ಗ್ರಹಣದ ವಿಚಾರದಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಸಾಧಕರು, ಋಷಿಮುನಿಗಳು ಕೆಲವೊಂದು ನಮಗೆ ಮಾರ್ಗದರ್ಶನಗಳು ಕೊಟ್ಟಿದ್ದಾರೆ. ಏನಂದರೆ ಗ್ರಹಣದ ಗ್ರಹಣ ಜ್ಯೋತಿಷ್ಯದಲ್ಲಿ ನಮಗೆ ಯಾರಿಗೆ ಯಾವ ರಾಶಿಗೆ ಶುಭ ಫಲ ಅಂತ ಯಾವ ರೀತಿ ಹೇಳಿದ್ರೆ, ಚಂದ್ರ ನಕ್ಷತ್ರ. ಈಗ ನಾವು ಯಾವುದೋ ಒಂದು ನಕ್ಷತ್ರ ಮೇಷ ರಾಶಿಯಲ್ಲಿ ಹುಟ್ಟಿದ್ದಾರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಚಂದ್ರ ರಾಶಿ ಅಂದರೆ ಮೇಷರಾಶಿ. ಅಲ್ಲಿಂದ ನಮಗೆ ಮೂರು, ಆರು, ಹತ್ತು, ಹನ್ನೊಂದು ಈ ರಾಶಿಗಳಲ್ಲಿ ಏನಾದರೂ ಗ್ರಹಣ ಆಯಿತು ಅಂದರೆ ತುಂಬ ಶುಭ ಫಲ. ಈಗ ಮೇಷರಾಶಿಯವರಿಗೆ ಹನ್ನೊಂದನೇ ಮನೆ ಏನಾಗುತ್ತೆ ಅಂದರೆ ನಮಗೆ ಕುಂಭರಾಶಿ ಆಗುತ್ತೆ. ಕುಂಭರಾಶಿಯಲ್ಲಿ ಹನ್ನೊಂದನೇ ಮನೆ ಅಂದರೆ ಖಂಡಿತ ಶುಭ ಅಂತಲೇ ಹೇಳುತ್ತೆ. ಅದೇ ನಮಗೆ ವೃಷಭ ರಾಶಿಗೂ ಕೂಡ ಹತ್ತನೇ ಮನೆಗೆ ಗ್ರಹಣ ಆಗ್ತಿದೆ ಕುಂಭರಾಶಿಯಲ್ಲಿ, ಅದು ಶ್ರೇಷ್ಠ. ಮಿಥುನ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಯವರಿಗೆ ತೊಂದರೆ. ಯಾಕಂದರೆ ಮಿಥುನ ರಾಶಿಯಲ್ಲಿ ನವಮದಲ್ಲಿ ಗ್ರಹಣ ಆಗ್ತಿದೆ. ಎಲ್ಲೋ ಒಂದು ಕಡೆ ಪಿತೃಗೆ ಸಂಬಂಧಪಟ್ಟಾಗೆ ದೋಷ, ತಂದೆನ ಕಳ್ಕೊಳ್ಳೋಂಥ ಯೋಗ, ತಂದೆಗೆ ಅನಾರೋಗ್ಯದಿಂದ ಬೆಳೆಯುವಂಥದ್ದು, ಎಲ್ಲೊಂದು ಕಡೆ ಅದೃಷ್ಟಗಳು ಒಲ್ದಿರುತ್ತೆ, ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಹಣನೋ ಒಂದು ಆಸ್ತಿನೋ ಬರುವಂಥ ಸಾಧ್ಯತೆ ಇರುತ್ತೆ ಮಿಥುನ ರಾಶಿಯವರಿಗೆ. ಅದು ಸ್ವಲ್ಪ ಮಟ್ಟಿಗೆ ವಿಳಂಬ ಆಗುವಂಥದ್ದು, ಇಲ್ಲ ತೊಂದರೆ ಆಗುವಂಥದ್ದು ಕೂಡ ನಾವು ಕಾಣ್ತೀವಿ. ಅದೇ ರೀತಿ ಕರ್ಕಾಟಕ ರಾಶಿ ನೋಡಿದ್ರೆ ಅಷ್ಟಮದಲ್ಲಿ ಆಗುವಂಥದ್ದು ತುಂಬ ಅಶುಭ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಅಷ್ಟಮದಲ್ಲಿ ಗ್ರಹಣ ಆಗ್ತಿರುವಂಥದ್ದು ಎಲ್ಲ ಒಂದು ಕಡೆ ಅಸ್ ಸತಿ ಅಥವಾ ಪತಿಯರ ಒಂದು ಆರೋಗ್ಯದಲ್ಲಿ, ಗುಪ್ತಾಂಗದಲ್ಲಿ, ಅವರ ಕುಟುಂಬದಲ್ಲಿ ಏನೋ ಒಂದು ಬಿರುಕು ಮಾತುಗಳು ನಡೆಯುವಂಥದ್ದು ಅಥವಾ ಮಾಟ ಮಂತ್ರ ಪ್ರಯೋಗಗಳಿಗೆ ಒಳಗಾಗುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿ ನಾವು ಸಿಂಹರಾಶಿ ತೊಗೊಂಡ್ರೆ ಖಂಡಿತ ಸಿಂಹರಾಶಿ ನೋಡಿ ಸಪ್ತಮದಲ್ಲಿ ಆಗುವಂಥದ್ದು ಮಧ್ಯಮ ಫಲ, ಏನೂ ತೊಂದರೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಅನನುಕೂಲತೆ ಆದರೂ ಕೂಡ ಮತ್ತೆ ಅದು ಎಲ್ಲೋ ಒಂದು ಕಡೆ ಸರಿ ಹೋಗುವಂಥ ಸಾಧ್ಯತೆಗಳು ನಾವು ಕಾಣ್ತೀವಿ. ಅದೇ ರೀತಿ ನಾವು ಕನ್ಯಾ ರಾಶಿ ತೊಗೊಂಡ್ರೆ ಆರನೇ ಮನೆಯಲ್ಲಿ ಆಗ್ತಿದೆ, ತುಂಬ ಶುಭ ಅಂತಲೇ ಹೇಳ್ಬೋದು. ಆರನೇ ಮನೆಯಲ್ಲಿ ಏನಾಗುತ್ತೆ, ಆರನೇ ಮನೆ ನಮಗೆ ಸ್ವಯಂ ಉದ್ಯೋಗದವರಿಗೆ, ಹೆಚ್ಚಿನ ಕೆಲಸ ಮಾಡುವಂಥವ್ರಿಗೆ, ಈ ಕೂಲಿ ಕಾರ್ಮಿಕರಿಗೆ ತುಂಬ ಒಂದು ಒಳ್ಳೆಯದಾಗುವಂಥದ್ದು, ಅಥವಾ ಮನೆಯಲ್ಲೇ ಕುಳಿತುಕೊಂಡು ಯಾವುದಾದ್ರು ಕೆಲಸ ಕಾರ್ಯಗಳನ್ನು ಮಾಡೋರಿಗೆ ತುಂಬ ಒಂದು ಶುಭ ಫಲಗಳನ್ನ ನೀಡುವಂಥದ್ದು. ಆಮೇಲೆ ವಿಶೇಷವಾಗಿ ಯಾರಾದರೂ ಶತ್ರುಗಳಿದ್ರೆ ಅವರು ಅವರೇ ಇವ್ರ ಕಡೆಯಿಂದ ಏನೋ ಒಂದು ಅವರು ಇವರ ಒಂದು ಗಟ್ಟಿತನ, ಪ್ರಬಲವಾದತನ ನೋಡಿ ಶತ್ರುಗಳೇ ಮಣಗುವಂಥದ್ದು ಸಾಧ್ಯತೆ ಕೂಡ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ನೋಡಿ, ಅದು ತುಲಾರಾಶಿಯವ್ರಿಗಾದರೆ ಪಂಚಮದಲ್ಲಿ ಬರುವಂಥದ್ದು. ಪಂಚಮದಲ್ಲಿ ಬಂದರೆ ಮಧ್ಯಮ ಅಂತ ಹೇಳುತ್ತೆ. ಇಲ್ಲ ಒಂದು ಕಡೆ ಮ ಪಂಚಮ ಅಂದರೆ ಏನು ಹೇಳುತ್ತೆ, ಒಂದು ನಮ್ಮ ಒಂದು ಪ್ರತಿಭೆ ಆಗಿರ್ಬೋದು ಅಥವಾ ನಮ್ಮ ಹಿರಿಯ ಮಗ ಆಗಿರ್ಬೋದು, ಮಕ್ಕಳ ವಿಚಾರದಲ್ಲಿ ನಮ್ಮ ಆಸೆ ಪಾಸಗಳು ಏನಿದೆ ಅದು ಸ್ವಲ್ಪ ಮಟ್ಟಿಗೆ ವಿಳಂಬ ಆಗುವಂಥದ್ದು, ಇಲ್ಲ ತಟಸ್ಥ ಫಲಗಳನ್ನ ನೀಡುತ್ತೆ. ಅದೇ ರೀತಿ ನಾವು ವೃಶ್ಚಿಕ ರಾಶಿ ತೊಗೊಂಡ್ರೆ ಚತುರ್ಥದಲ್ಲಿ ಆಗುವಂಥದ್ದು, ಚತುರ್ಥದಲ್ಲಿ ತುಂಬ ತುಂಬ ಒಂದು ಘೋರವಾದ ತೊಂದರೆಗೆ ಸಿಗಾಕೋ ಸಾಧ್ಯತೆಗಳು ಇರ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಮೊದಲೇ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇಲ್ಲ, ಈ ಕಡೆ ಶನಿನೂ ಇಲ್ಲ. ಎಲ್ಲೊಂದು ಕಡೆ ಶನಿ ಬಲ ಪಂಚಮದಲ್ಲಿರುವಂಥದ್ದು, ಸ್ವಲ್ಪ ಗ ಮಕ್ಕಳಿಂದ ಸ್ವಲ್ಪ ಅನಾನುಕೂಲತೆ ಇರುವಂಥದ್ದು, ಇದ್ರ ಜೊತೆಗೆ ಮನೆಯಲ್ಲಿ ಚತುರ್ಥದಲ್ಲೇ ಒಂದು ಗ್ರಹಣ ನಡೀತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಪ್ರಯೋಗಗಳಿಗೆ ಒಳಗಾಗುವಂಥದ್ದು, ಇಲ್ಲ ಯಾರೋ ಒಂದು ಪ್ರಯೋಗಗಳು ಮಾಡಿದರೆ ಅದಕ್ಕೆ ಗೊತ್ತಿಲ್ಲದ್ರೆ ಆ ಒಂದು ಜಾಗಕ್ಕೆ ಹೋಗುವಂಥದ್ದು, ಏನೋ ಒಂದು ಪ್ರಯೋಗಗಳು ಒಳಗಾಗುವಂಥ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿ ತುಂಬ ಕೇರ್ಫುಲ್ ಆಗಿರುವಂಥದ್ದು ಮಾಡಿ. ಅದಕ್ಕೆ ಸಂಬಂಧಪಟ್ಟಾಗ ನಿಮಗೆ ಕೆಲವೊಂದು ದಿಗ್ಬಂಧನಗಳು, ಕೆಲವೊಂದು ಯಂತ್ರ ಧಾರಣೆ ಮಾಡುವಂಥದ್ದು ತುಂಬ ಒಂದು ವಿಶೇಷವಾಗಿ ಮಾಡ್ಕೊಳ್ಳುವಂಥದ್ದು ಉತ್ತಮ. ಅದೇ ಧನುಸು ರಾಶಿಯವರಿಗೆ ನಮಗೆ ತೃತೀಯ ಸ್ಥಾನದಲ್ಲಿ ನಡೆಯುತ್ತೆ. ತೃತೀಯ ಸ್ಥಾನದಲ್ಲಿ ಅಂದರೆ ಯಾವುದು, ಧೈರ್ಯವಾಗಿ ಮುನ್ನುಗ್ಗುವಂಥದ್ದು, ಕಾರ್ಯಕ್ಷಮತೆ ಹೆಚ್ಚಾಗುವಂಥದ್ದು, ಹೆಚ್ಚಿನ ಪ್ರಯತ್ನಗಳಲ್ಲಿ ಮುನ್ನುಗ್ಗುವಂಥದ್ದು, ಹೆಚ್ಚಿನ ಪ್ರಯತ್ನಗಳನ್ನು ತೋರಿಸುತ್ತೆ. ಹಾಗಾಗಿ ಧನುಸು ತುಂಬ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಅದೇ ರೀತಿ ನಾವು ಇದು ಮಕರ ರಾಶಿಯವ್ರಿಗೆ ಅಂದರೆ ದ್ವಿತೀಯದಲ್ಲಿ ಬರುತ್ತೆ. ಅಂದರೆ ಕುಟುಂಬ ಸ್ಥಾನದಲ್ಲಿ, ಹಣಕಾಸು ವಿಚಾರದಲ್ಲಿ ನಾವು ನೋಡಿದ್ರೆ ತಟಸ್ಥ ಫಲಗಳು, ಏನೋ ನಮಗೆ ತೊಂದರೆ ಇಲ್ಲ.
ಸರಿಯಾಗೋಗಿ ಏನೋ ಒಂದು ದುಡ್ಡು ಸ್ವಲ್ಪ ತೊಂದರೆ ಇರುತ್ತೆ, ಸರಿಯಾಗೋಗುತ್ತೆ ಆ ಥರ. ಅದೇ ನಾವು ಕುಂಭರಾಶಿಯಲ್ಲೇ ಲಗ್ನದಲ್ಲಿ ಆದ್ರಿಂದ ತುಂಬ ಅಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಆದರೆ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಕುಂಭರಾಶಿಯವರಿಗೆ ಗ್ರಹಣ ನಡೆದ್ರೂ ಕೂಡ ಗುರು ದೃಷ್ಟಿ ಇದೆ. ಎಲ್ಲೊಂದು ಕಡೆ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ಅನ್ನೋದ್ರೆ ಗುರುವಿನ ಒಂದು ಗ್ರಹದ ಒಂದು ಖಂಡಿತ ನಮಗೆ ದೃಷ್ಟಿ ಇರೋದ್ರಿಂದ ಖಂಡಿತ ಒಂದು ಒಳ್ಳೆ ಶುಭ ಫಲ ಇರುತ್ತೆ. ಆದರೆ ದ್ವಿತೀಯದಲ್ಲಿ ಶನಿ ಕಾಟ ಇರುವಂಥದ್ದು, ಜೊತೆಗೆ ನಿಮ್ಗೆ ಈ ಕಡೆ ಗ್ರಹಣಗಳು ನಡೆಯುವಂಥದ್ದು ನಿಮ್ಗೆ ವಿಶೇಷವಾಗಿ ಕುಂಭರಾಶಿಯವರು, ಅದು ರಾಜಕೀಯದಲ್ಲಿರೋರು, ದೊಡ್ಡ ಮಟ್ಟದ ಕಂಪನಿ, ಅಂಗಡಿ, ವ್ಯಾಪಾರ ವ್ಯವಹಾರ ಮಳಿಗೆ ಇಟ್ಕೊಂಡಿರೋರು ಖಂಡಿತ ಮನೆಯಲ್ಲಿ ಅಥವಾ ಅಂಗಡಿ ವ್ಯವಹಾರ ಸ್ಥಳಗಳಲ್ಲಿ ದಿಗ್ಬಂಧನ ಸ್ಥಾಪನೆ ಮಾಡುವಂಥದ್ದು, ಕೆಲವೊಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡೋದನ್ನು ಪೂಜೆ ಮಾಡೋದ್ರಿಂದ ಈ ಒಂದು ದೋ ದೋಷಗಳು ನಿಮಗೆ ಒಂದು ದೊಡ್ಡ ಒಂದು ದೊಡ್ಡ ಮಟ್ಟದ ಲಾಭ ಕೊಡದೇ ಇದ್ರೂ ಕೂಡ ಈ ಒಂದು ವ್ಯರ್ಥ ಆಗದಿರೋ ರೀತಿಯಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆಗದಿರೋ ಥರ ಒಂದು ಅಂದರೆ ಲಾಸ್ ಆಗದಿರೋಂಗೆ ನಿಮಗೆ ಒಂದು ಮ್ಯಾನೇಜ್ ಆಗುವಂಥದ್ದು ಸಾಧ್ಯತೆಗಳು ಇರುತ್ತೆ. ಅದನ್ನು ಮೀನ ರಾಶಿಗೆ ತೊಗೊಂಡ್ರೆ ಮೀನ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಅದು ತುಂಬ ಅಶುಭ ಅಂತಲೇ ಹೇಳ್ಬೋದು. ಯಾಕಂದರೆ ಮೀನ ರಾಶಿಯವರಿಗೆ ಮೊದಲೇ ಲಗ್ನಾಧಿಪತಿ ಚತುರ್ಥದಲ್ಲಿದ್ದಾನೆ, ತಾಯಿಯಿಂದ ತೊಂದರೆ, ಮನೆಯಲ್ಲಿ ಏನೋ ಒಂದು ತೊಂದರೆಗಳು, ಇವರೆಷ್ಟೇ ಮಾಡಿದ್ರು ಕೂಡ ಸ್ವಲ್ಪ ಮನೆಯಲ್ಲಿ ಅವರು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರು ಕೂಡ ನೋಡಿ ಚತುರ್ಥದಲ್ಲಿ ಗುರು ಅಂತದ್ದು ಇದ್ದರೆ ಗುರು ಇರೋ ಮನೆನ ಹಾಳು ಮಾಡ್ತಾನಂತೆ, ನೋಡೋ ಮನೆನ ಉದ್ಧಾರ ಮಾಡ್ತಾನೆ. ಹಾಗಾಗಿ ಸಂಪೂರ್ಣ ಶುಭಗ್ರಹನಾಗಿ ಚತುರ್ಥಲ್ಲಿದ್ದರೆ ತಾಯಿಯಿಂದ ಒಂದು ಕ ಮಾತುಗಳನ್ನ ಕೇಳೋದು, ಆಡದಿರುವ ಮಾತಿಗೆ ಹೊಣೆಯಾಗುವಂಥದ್ದು, ಒಂದು ಅಸಮಾಧಾನಕರ ಇರುತ್ತೆ ಜೀವನ. ಅದ್ರ ಜೊತೆಗೆ ವ್ಯಯದಲ್ಲಿ ಈ ಗ್ರಹಣ ಬೇರೆ ಉಂಟಾಗ್ತಿದೆ, ಮತ್ತು ವ್ಯಯಾಧಿಪತಿ ಲಗ್ನ ಬೇರೆ ಶನಿ ಇರೋಂಥದ್ದು, ಎಲ್ಲ ಒಂದು ಕಡೆ ಕೋರ್ಟು ಕಚೇರಿ ಸ್ವಲ್ಪ ಮಟ್ಟಿಗೆ ಏನೋ ಇನ್ನೂ ತೊಂದರೆ ಆಗುವಂಥದ್ದು ಇರುತ್ತೆ, ಹಾಗಾಗಿ ತೊಂದರೆಗಳು ಜಾಸ್ತಿ ಆಗುವಂಥದ್ದು. ಮತ್ತು ಸಪ್ತಮದಲ್ಲಿ ಕುಜ ಇರೋಂಥದ್ದು, ಎಲ್ಲ ಒಂದು ಕಡೆ ಕೋರ್ಟು ಕೇಸ್ ವ್ಯಾಜ್ಯಗಳು ಗಲಾಟೆಗಳು ಕೂಡ ನಡೆಯುವಂಥದ್ದು. ಅಂದರೆ ಭೂಮಿ ವಿಚಾರದಲ್ಲಿ ಒಂದು ಕಡೆ ನೋಡಿದ್ರೆ ಸ್ವಲ್ಪ ನಿಮಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳುತ್ತೆ. ಸೊ ಹಾಗಾಗಿ ಸಂಪೂರ್ಣವಾಗಿ ತುಂಬ ತೊಂದರೆಗೊಳಗಾಗುವಂಥ ರಾಶಿಗಳಂದರೆ ವೃಶ್ಚಿಕ ರಾಶಿ ಮತ್ತು ಮೀನರಾಶಿ, ಅದರಲ್ಲೂ ಮತ್ತು ಕುಂಭರಾಶಿ, ಮಿಥುನ ರಾಶಿ. ಈ ರಾಶಿಗಳು ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ತೊಂದರೆಗೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದ್ದೀವಿ.